ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ ಸಾಕಷ್ಟು ಪ್ರಶ್ನೆಗಳು ಬರ್ತಿರೋದು ಯಾವ ಟಾಪಿಕ್ ಮೇಲೆ ಅಂತಂದರೆ, ಸೊ B.Ed ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಅಂದರೆ ಇಪ್ಪತ್ತ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಐದನೇ ರೌಂಡ್ ಏನು ಮಾಡಿದ್ರಲ್ಲ, ಸೊ ಅದೇ ಅಂತಿಮನ ಆಗಿದ್ರೆ ಸೊ Offline Counseling ಮಾಡೋದಿಲ್ವಾ, ಮಾಡ್ತಾರಾ? ಸೊ ಇವಾಗ ಅಡ್ಮಿಷನ್ ಆಗಿತ್ತಲ್ಲ ಫಿಫ್ತ್ ರೌಂಡ್ನ ಬಳಿಕ ವಿದ್ಯಾರ್ಥಿಗಳಿಗೆ ಫಿಫ್ತ್ ರೌಂಡ್ನ ಬಳಿಕ ಲಿಸ್ಟ್ ಎಲ್ಲ ಬಿಟ್ಟರು. ಸೊ ಅಡ್ಮಿಷನ್ ಆಗಲಿ ಅಂತ ಡೇಟ್ ಎಲ್ಲ ಕೊಟ್ಟರು. ಈ ಅಡ್ಮಿಷನ್ನ ಬಳಿಕ ಉಳಿಕೆ ಆದಂಥ ಸೀಟ್ಗಳು ಇನ್ನು ಏನು ಮಾಡ್ತಾರೆ? ಸೊ ಆಗಿದ್ರೆ ಸೊ ಸೀಟ್ ಉಳಿದಿದೆಯಾ, ಸೀಟ್ ಸಿಕ್ಕುತ್ತಾ ನಮಗೆ, ಆರನೇ ರೌಂಡ್ ಮಾಡ್ತಾರೆ ಅಥವಾ Offline Counseling ಮಾಡ್ತಾರೆ? ಈ ಥರ ಪ್ರಶ್ನೆಗಳು ವಿದ್ಯಾರ್ಥಿಗಳಲ್ಲಿ ಬರ್ತಾ ಇರುವಂಥದ್ದು. ಯಾಕಂದರೆ ಕೆಲವರಿಗೆ ಸ್ಟಾರ್ ಮಾರ್ಕ್ಗಳೇ ಬಂದಿರುವಂಥದ್ದು, ಇನ್ನು ಕೆಲವು ವಿದ್ಯಾರ್ಥಿಗಳಿಗೆ ಸೀಟ್ ಅಲಾಟ್ ಆಗಿರುವಂಥ ಕಾಲೇಜಲ್ಲಿ ಸರಿ ಇಲ್ಲ ಅಥವಾ ಕಾಲೇಜ್ ಬೇಡ ಹಾಗೆ ಹೀಗೆ ಅಂತ ಇರ್ತಕ್ಕಂಥದ್ದು, ಇನ್ನು ಕೆಲವು ವಿದ್ಯಾರ್ಥಿಗಳಿಗೆ ಸೀಟೇ ಬಂದಿಲ್ಲ, ನೇಮೇ ಬಂದಿಲ್ಲ ಲಿಸ್ಟ್ ಅಂತ ಇರುವಂಥವ್ರು. ಇವರೆಲ್ಲ ವಿದ್ಯಾರ್ಥಿಗಳು ಹಾಗಾದ್ರೆ ಒಂದು ವರ್ಷ ವೆಯ್ಟ್ ಮಾಡಬೇಕಾಗುತ್ತೆ ನಾವು ಅಂತಕ್ಕಂಥ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರುವಂಥದ್ದು. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ಕೊಡ್ತಾ ಇರುವಂಥದ್ದು. ಸೊ ಇದೀಗ ವಿದ್ಯಾರ್ಥಿಗಳಿಗೆ ಹೆಚ್ಚಿಗೆ B.Ed ಕುರಿತು ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಾಗಿ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೆ ಮರೀದಂತೂ ವಿಡಿಯೋ ಶೇರ್ ಮಾಡಿ ಮಾಹಿತಿನ ತಲುಪಿಸಿ ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಈ ವಿಡಿಯೋ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತಲ್ಲ, official updates information notification P D Fs ಎಲ್ಲ ವೀಕ್ಷಣೆ ಮಾಡ್ತಿರ್ಬೋದು ಅಂತ ಹೇಳ್ತಾ, ಇನ್ಸ್ಟಾಗ್ರಾಮಲ್ಲಿ ನಿಮ್ದಾರು ಪ್ರಶ್ನೆ ಡೌಟ್ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡೋಣ. ಸೊ ಇಲ್ಲಿ ವಿದ್ಯಾರ್ಥಿಗಳು ನೋಡ್ಬೋದಾಗಿರುತ್ತೆ, ಸ್ಕ್ರೀನ್ ಮೇಲೆ ಕೂಡ ವೀಕ್ಷಣೆ ಮಾಡ್ತಾ ಇರ್ತೀರಾ. ಸೊ ಹಿಂದೆ ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದ ಕೊಟ್ಟಿರ್ತಕ್ಕಂಥ ಅಧಿಕೃತ ಮಾಹಿತಿನ ನಿಮಗೆ ಸ್ಕ್ರೀನ್ ಮೇಲೆ ಕೂಡ ಹಾಕಿರುವಂಥದ್ದು. ಅವರೇನು ಹೇಳಿದ್ರು, ಈಗ ಸಾಕಷ್ಟು ಜನ ವಿದ್ಯಾರ್ಥಿಗಳ ಪ್ರಶ್ನೆ ಏನಿದೆಯಲ್ಲ ಅದಕ್ಕೆ ಇಲ್ಲ ಆನ್ಸರನ್ನು ನಾನು ನಿಮಗೆ ಕೊಡ್ತೇನೆ, ಬಟ್ ಕ್ಲಾರಿಟಿನ ಕೂಡ ಕೊಡ್ತೇನೆ, ವೆಯ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಸೊ ಅಲ್ಲಿ ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದ ಫೆಬ್ರವರಿ ಒಂಬತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಪ್ರಕಟಣೆಯನ್ನು ಹೊರಡಿಸ್ತಾರೆ. ಸೊ ಅದೇನೆಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ B.Ed ಕೋರ್ಸಿನ ಸರ್ಕಾರಿ ವ್ಯಾಸಂಗಕ್ಕಾಗಿ ಸರ್ಕಾರಿ ಕೋಟದ ಸೀಟುಗಳ ದಾಖಲಾತಿ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ನಾಲ್ಕನೇ ಸುತ್ತಿನ ಪ್ರಕ್ರಿಯೆ ಮುಗಿದಿತ್ತವಾಗ ಸೊ ಅಂತಿಮ ಸುತ್ತಿನ ಹಂಚಿಕೆಯನ್ನು ಅಂದರೆ ಕೊನೆ ರೌಂಡನ್ನು, ಫೈನಲ್ ರೌಂಡನ್ನು Offline Counseling ಬದಲಾಗಿ ಆನ್ಲೈನ್ ಕೌನ್ಸಿಲಿಂಗ್ ಮೂಲಕ ಮಾಡಲಾಗ್ತದೆ ಅಂತ ಮಾಹಿತಿಯನ್ನು ಕೊಟ್ಟರು. ಅಂದರೆ Offline Counseling ಮಾಡೋದ್ರ ಬದಲಾಗಿ ನಾವು ಆನ್ಲೈನ್ ಕೌನ್ಸಿಲಿಂಗನ್ನು ಮಾಡ್ತೀವಿ ಅಂದ್ಬಿಟ್ಟು ಐದನೇ ರೌಂಡನ್ನೇ ಮಾಡ್ತೀವಿ ಅಂತ ಅವ್ರು ಮಾಹಿತಿಯನ್ನು ಕೊಟ್ಟರು. ಅಂತಿಮವಾಗಿ ಹಂಚಿಕೆ ಆಗದೆ ಉಳಿಕೆಯಾಗಿರುವ ಸೀಟುಗಳ ಹಂಚಿಕೆಗಾಗಿ ಅಂತಿಮ ಸುತ್ತಿನ ಸೀಟು ಹಂಚಿಕೆಯಲ್ಲಿ ಕೆಳಕಂಡ ಆಸಕ್ತ ಅಭ್ಯರ್ಥಿಗಳಿಗೆ ಅವಕಾಶ ಕೊಟ್ಟಿರ್ತೀವಿ ಅಂತ ಹೇಳಿದ್ರು. ಸೊ ಯಾವೆಲ್ಲ ವಿದ್ಯಾರ್ಥಿಗಳಂತ ಅಲ್ಲಿ ಮಾಹಿತಿಯನ್ನು ಕೂಡ ಕೊಟ್ಟಿದ್ರು, ನಿಮಗೆ ಕೂಡ ಅರ್ಥ ಆಗಿರುತ್ತೆ. ಸೊ ಅವೆಲ್ಲ ವಿದ್ಯಾರ್ಥಿಗಳನ್ನ ಪರಿಗಣಿಸಿದ್ರು. ಈಗ ವಿದ್ಯಾರ್ಥಿಗಳ ಪ್ರಶ್ನೆ, ಇವಾಗ ಸೀಟ್ ಸಿಗದೇ ಇರೋರ್ಗೆ ಏನಂದರೆ ನಮಗೆ ಈ ಐದನೇ ರೌಂಡಲ್ಲೂ ಸೀಟ್ ಸಿಕ್ಕಿಲ್ಲ, ಸ್ಟಾರ್ ಮಾರ್ಕ್ಗಳು ಬಂದಿದೆ, ನಮ್ಮದು ನೇಮೇ ಬಂದಿಲ್ಲ, ಸೊ ನಮಗೆ ಸೀಟ್ ಸಿಕ್ಕಿದೆ ಆ ಒಂದು ಕಾಲೇಜು ನಮಗೆ ಬೇಡ, ಇತರೆ ರೀಸನ್ಸ್ಗಳು ನೀವು ಹೇಳ್ತಾ ಇದ್ದೀರಾ. ಸೊ ಈಗ ಅವರು ಅಂತಿಮ ಸುತ್ತು ಅಂತ ಮಾಹಿತಿನ ಕೊಟ್ಟಿದ್ರು, ಇದು ಫೈನಲ್ ರೌಂಡ್ ಅಂತ, Offline Counseling ಬದಲಾಗಿ ಇದನ್ನು ಮಾಡ್ತೀವಿ ಅಂತ. Offline Counseling ಯಾವಾಗಿತ್ತು ಹಾಗಾದರೆ ಫೆಬ್ರವರಿ ಹತ್ತೊಂಬತ್ತರಿಂದ ಫೆಬ್ರವರಿ ಇಪ್ಪತ್ತೆರಡನೇ ತಾರೀಕು ತನಕ Offline Counseling ಮಾಡಲಾಗ್ತದೆ ಅಂತ ಹಿಂದೆ ಕೇಂದ್ರೀಕೃತ ದಾಖಲಾತಿ ಘಟಕದ ಕಡೆಯಿಂದ ಕೊಟ್ಟಿರ್ತಕ್ಕಂಥ ಒಂದು ಪರಿಷ್ಕೃತ ದಾಖಲಾತಿ ವೇಳಾಪಟ್ಟಿಯಲ್ಲಿ ಅದರ ಮಾಹಿತಿನ ಕೊಟ್ಟಿದ್ರು. ಸೊ ಅದರ ಪ್ರಕಾರ ಫೆಬ್ರವರಿ ಹತ್ತೊಂಬತ್ತರಿಂದ ಇಪ್ಪತ್ತೆರಡನೇ ತಾರೀಕು ತನಕ Offline Counseling ನಡಿಬೇಕಿತ್ತು. ಸದ್ಯಕ್ಕೆ ಅವರು ಫೆಬ್ರವರಿ ಇಪ್ಪತ್ತನೇ ತಾರೀಕು ಆಗ್ತಾ ಬಂದು ಕೂಡ ಯಾವುದೇ ರೀತಿ ಅಪ್ಡೇಟನ್ನು Offline Counseling ಬಗ್ಗೆ ಕೊಟ್ಟಿಲ್ಲ. ಸದ್ಯಕ್ಕೆ ವಿದ್ಯಾರ್ಥಿಗಳು ಕೇಳ್ತಿರುವಂಥ ಪ್ರಶ್ನೆ ಏನಿದೆಯಲ್ಲ, Offline Counseling ನಡೆಯುತ್ತಾ ನಡೆಯಲ್ವಾ, ಏನು ಎತ್ತ ಅಂತೆಲ್ಲ.
ಸದ್ಯಕ್ಕೆ ಇಲಾಖೆ ಕಡೆಯಿಂದ ಅಧಿಕೃತವಾಗಿ Offline Counseling ನಡೆಯಲ್ಲ ಅಂತ ಮಾಹಿತಿ ಬಂದಿದೆ ಹೊರತು ನಡೆಯುತ್ತೆ ಅಂತ ಎಲ್ಲೂ ಕೂಡ ಅವ್ರು ಮಾಹಿತಿ ಕೊಟ್ಟಿಲ್ಲ, ಅಥವಾ ಕೊಟ್ಟಿದ್ರಲ್ಲ. ಸೊ ಅದರ ಬದಲಾಗಿ ಅವರು Offline Counseling ಬದಲಾಗಿ ಆನ್ಲೈನ್ ಕೌನ್ಸಿಲಿಂಗನ್ನೇ ಮಾಡಲಾಗ್ತದೆ ಅಂತ ಮಾಹಿತಿನ ಕೊಟ್ಟರು. ಸೊ ಆನ್ಲೈನ್ ಕೌನ್ಸಿಲಿಂಗ್ ಐದನೇ ರೌಂಡ್ ಕೂಡ ಮಾಡಿದರೆ ಸೀಟನ್ನು ಅಲಾಟ್ಮೆಂಟ್ ಎಲ್ಲ ಆಗಿದ್ದಾವೆ. ಕೆಲವು ವಿದ್ಯಾರ್ಥಿಗಳಿಗೆ ಸೀಟ್ ಸಿಕ್ಕಿದೆ, ಕೆಲವರು ನೇಮ್ ಬಂದಿಲ್ಲ, ಕೆಲವರಿಗೆ ಸ್ಟಾರ್ ಮಾರ್ಕ್ಗಳು ಬಂದಿದೆ. ಇದೀಗ ನೀವು ಕೇಳ್ತಿರುವಂಥ ಪ್ರಶ್ನೆ ಆಗಿದ್ರೆ ಅವ್ರು ಹೇಳಿದ ಪ್ರಕಾರ Offline Counseling ಬದಲಾಗಿ ಆನ್ಲೈನ್ ಮಾಡಿದ್ರು, ಐದನೇ ರೌಂಡ್ ಆಯಿತು, ಈಗ ಐದನೇ ರೌಂಡೇ ಲಾಸ್ಟಾ, ಈ ವರ್ಷ ಮುಗೀತಾಗಿದ್ರೆ ನೆಕ್ಸ್ಟ್ ವರ್ಷನೇ ನಾವು ಜಾಯ್ನ್ ಆಗಬೇಕಾ ಅಥವಾ ಅಪ್ಲಿಕೇಶನ್ ಹಾಕಬೇಕಾ? ಸೊ ಮ್ಯಾನೇಜ್ಮೆಂಟ್ ಸೀಟ್ಗಳಾದರೂ ಹೋಗ್ಬೋದಾ? ಈ ಥರ ಪ್ರಶ್ನೆಗಳೆಲ್ಲ ಬರ್ತಿದ್ದಲ್ಲ. ಮ್ಯಾನೇಜ್ಮೆಂಟ್ ಸೀಟ್ ಇದ್ದರೆ ಹೋಗ್ಬೋದಾಗಿರುತ್ತೆ ವಿದ್ಯಾರ್ಥಿಗಳು. ಬಟ್ ಇನ್ನೊಂದು ಇನ್ನೊಂದು ಪ್ರಶ್ನೆ ಕೇಳ್ತಾ ಇದ್ದೀರಿ, ಅಡ್ಮಿಷನ್ ಆಗಿರ್ತಾರೆ ಎಲ್ಲ ವಿದ್ಯಾರ್ಥಿಗಳು, ಅಡ್ಮಿಷನ್ ಎಲ್ಲರೂ ಆಗ್ತಾರೆ ಅಂತ ಹೇಳೋಕ್ಕಲ್ಲ. ಅಡ್ಮಿಷನ್ ಆಗಿ ಉಳಿಕೆ ಆಗಂಥ ಸೀಟುಗಳಿಗೆ ಸೊ ಏನು ಮಾಡ್ತಾರೆ ಆಗಿದ್ರೆ ಆ ಸೀಟ್ಗಳನ್ನ ಅಂತ ಕೇಳ್ತಾ ಇದ್ರಿ. ಅದನ್ನು ಹೇಳಿಕ್ಕೆ ಬರೋದಿಲ್ಲ. ಕಾಲೇಜುಗಳ ಹಂತದಲ್ಲಿ ಸೀಟ್ ಉಳಿಕೆ ಏನಾರ ಆದರೆ ಸೊ ಮ್ಯಾನೇಜ್ಮೆಂಟ್ ಸೀಟ್ಗೆ ಇವಾಗ ಹೆವಿ ಡಿಮ್ಯಾಂಡ್ ಕೂಡ ಆಗ್ತಿದ್ದಾರೆ. ವಿದ್ಯಾರ್ಥಿಗಳು ಮ್ಯಾನೇಜ್ಮೆಂಟ್ ಸೀಟ್ ಎಲ್ಲಿ ಸಿಕ್ಕರೂ ಕೂಡ ಓಕೆ ಅಂತಕ್ಕಂಥ ಒಂದು ಪರಿಸ್ಥಿತಿ. ಯಾಕಂದರೆ ಒಂದು ವರ್ಷ ವೆಯ್ಟ್ ಮಾಡೋದ್ರ ಬದಲು ಮ್ಯಾನೇಜ್ಮೆಂಟ್ ಸೀಟ್ ಸಿಕ್ಕರೆ ಹೋಗೋಣ ಅಂತ ಅಂದ್ಬಿಟ್ಟು ವಿದ್ಯಾರ್ಥಿಗಳು ಹೋಗ್ತಿರೋದ್ರಿಂದ ಸೀಟು ಉಳಿಕೆ ಆದರೂ ಕೂಡ ಸೀಟ್ ಆಲ್ಮೋಸ್ಟ್ ಫಿಲ್ ಆಗಿಬಿಟ್ಟಿರ್ತವೆ. ಈಗ ಒಂದು ಇಪ್ಪತ್ತು ಇಪ್ಪತ್ತೆರಡನೇ ತಾರೀಕು ಒಳಗಡೆ ಆಲ್ಮೋಸ್ಟ್ ಫಿಲ್ ಆಗೋ ಸಾಧ್ಯತೆ ಇರುತ್ತೆ. ಇನ್ನು ಸೀಟ್ ಏನಾದ್ರು ಉಳಿಕೆ ಆಗುತ್ತೆ ಅಂತಂದರೆ ರೇರ್ ಅಂತ ಹೇಳ್ಬೋದಾಗಿರುವಂಥದ್ದು. ಆಲ್ಮೋಸ್ಟ್ ಹೆಂಗೋ ಫಿಲ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಸೊ ಕೆಲವು ಸೀಟ್ಸ್ಗಳಿರೋದ್ರಿಂದ ಒಂದು ಎರಡು ಮೂರು ಸೀಟ್ ಆಗಿರೋದ್ರಿಂದ ಫುಲ್ ಆಗ್ಬಿಡ್ತವೆ ಆಲ್ಮೋಸ್ಟ್ ಅದು ಮ್ಯಾನೇಜ್ಮೆಂಟ್ ಕಡೆಗೆ. ಯಾಕಂದರೆ ಯಾವುದೇ ವಿದ್ಯಾರ್ಥಿ ಆದರೂ ಕೂಡ ಇವಾಗ ಒಂದು ವರ್ಷ ವೆಯ್ಟ್ ಮಾಡೋದಕ್ಕಿಂತ ಮ್ಯಾನೇಜ್ಮೆಂಟ್ಗೆ ಹೋಗ್ಬಿಡೋಣ, ಹೆಂಗಿದ್ರು ಆಲ್ಮೋಸ್ಟ್ ಫೀಸ್ ಸ್ವಲ್ಪ ಹೆಚ್ಚು ಕಮ್ಮಿ ಬರುತ್ತೆ, ಸೊ ಮ್ಯಾನೇಜ್ಮೆಂಟ್ಗೂ ಅಂತ ಹೋಗೋಕೆ ರೆಡಿ ಇರ್ತಾರೆ. ಸೊ ಆ ರೀಸನ್ನಿಂದ ಸೀಟ್ ಉಳಿಕೆ ಆಯಿತು ಅಂದರೂ ಕೂಡ ಒಂದು ರೌಂಡ್ ಮಾಡೋಂಥ ರೌಂಡ್ ಮಾಡೋಷ್ಟು ಸೀಟ್ ಉಳಿಕೆ ಆಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ಬಟ್ ಆದರೂ Offline Counseling ಮಾಡ್ತಾರೆ ಅಥವಾ ರೌಂಡ್ ಇನ್ನೊಂದು ಮಾಡ್ತಾರೆ ಆರನೇದು ಅಂತ ಇಲಾಖೆಯವರು ಅಧಿಕೃತ ಮಾಹಿತಿ ಕೊಡಬೇಕಿರುತ್ತೆ. ಬಟ್ ಅವ್ರು ಹೇಳಿರೋ ಪ್ರಕಾರ ಮಾಡಲ್ಲ ಅಂತಲೇ ಹೇಳಿದ್ದಾರೆ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಚಾನ್ಸಸ್ ತೀರಾ ಕಡಿಮೆ ಇದೆ. ನೈಂಟಿ ಪರ್ಸೆಂಟ್ಗೂ ಹೆಚ್ಚಿಗೆ ವಿದ್ಯಾರ್ಥಿಗಳಿಗೆ Offline Counseling ನಡೆಯೋ ಸಾಧ್ಯತೆಗಳು ಇಲ್ಲ ಅಂತ ಹೇಳಬಹುದಾಗಿರುವಂಥದ್ದು. ಇನ್ನೊಂದು ರೌಂಡ್ ಮಾಡ್ತಾರೆ ಅಂತ, ಬಟ್ ನಡೆಯೋದಿಲ್ಲ ಅಂತ ಹೇಳಕ್ಕೆ ಬರಲ್ಲ. ಸೊ ಡಿಪಾರ್ಟ್ಮೆಂಟಲ್ಲಿ ಏನಾದರೂ ಚೇಂಜಸ್ ಆದರೆ ಆ ಥರ ಸಾಕಷ್ಟು ವಿದ್ಯಾರ್ಥಿಗಳು ರಿಕ್ವೆಸ್ಟ್ ಮಾಡಿದ್ರೆ ಸೀಟ್ ಏನಾದರೂ ಉಳ್ಕೊಂಡ್ರೆ ಬಹುತೇಕವಾಗಿ ಸೊ ನಡೆಯುವಂಥ ಸಾಧ್ಯತೆಗಳಿರುತ್ತೆ. ಒಟ್ಟಿನಲ್ಲಿ ಇದು ವೆಯ್ಟ್ ಮಾಡಿ ನೋಡಬೇಕಷ್ಟೇ. ಬಟ್ ವಿದ್ಯಾರ್ಥಿಗಳು ಇವಾಗ ಇರೋದೇನೆಂದರೆ ನೆಕ್ಸ್ಟ್ ಇಯರ್ ಅಷ್ಟೇ ಒಂದು ಚಾನ್ಸ್ ಅಂತ ಹೇಳ್ಬೋದಾಗಿರುವಂಥದ್ದು. ಬಿಟ್ಟರೆ ವೆಯ್ಟ್ ಮಾಡೋದಷ್ಟೇ ನಿಮಗೆ ದಾರಿ, ಯಾಕಂದರೆ ಏನೂ ಆಪ್ಷನ್ ಇಲ್ಲ ಇವಾಗ ನಿಮ್ಗೆ. ಹಾಗಾಗಿ ವಿದ್ಯಾರ್ಥಿಗಳು ಹೇಳ್ತಿರುವಂಥದ್ದು ಸೊ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ವಿದ್ಯಾರ್ಥಿಗಳಿಗೆ. ಇಲಾಖೆ ಕಡೆಯಿಂದ ಯಾವ್ದಾದ್ರು ಅಪ್ಡೇಟ್ ಬಂದರೆ Offline Counseling ಬಗ್ಗೆ ಮಾಡ್ತಾರೆ ಇಲ್ಲ ಅಂತಿದ್ರೆ ನಾನು ನಿಮಗೆ ಮಾಹಿತಿನ ಕೊಡ್ತೇವೆ. ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಇಟ್ಕೊಂಡಿರಿ ಅಂತ ಹೇಳ್ತಾ, ನಿಮ್ಮೆಲ್ಲ ಸ್ನೇಹಿತರಿಗೆ ಒಂದು ಡೌಟ್ ಇರುತ್ತೆ, ವಿಡಿಯೋನ ಶೇರ್ ಮಾಡೋರಿಗೆ ಮಾಹಿತಿನ ತಲುಪಿಸಿ, ಏನು ಆಗ್ಬೋದು ಎತ್ತ ಅಂತೆಲ್ಲ. ಸೊ ವಿಡಿಯೋನ ಮುಗಿಸ್ತಾ ಇರುವಂಥದ್ದು.